ಇದೇನಪ್ಪ ಈಗಿನ ಕಾಲದಲ್ಲಿ ಸುಣ್ಣ ಬಳಿತಾರೆ ಅಂತ ನೋಡ್ತಾ ಇದೀರಲ್ವಾ? ಹಾಲಲ್ಲಿ ಮತ್ತೆ ಪಡ್ಸಲಲ್ಲಿ ಪೇಂಟಿಂಗ್ ಇರೋದು ನಮ್ಮ ಮನೇಲಿ. ಅಡುಗೆ ಮನೆ ಮಾತ್ರ ಸುಣ್ಣ ಬಳಿತೀವಿ. ಏನಕ್ಕಪ್ಪ ಅಂತಂದ್ರೆ ಮಂತ್ಲಿ ಮಂತ್ಲಿ ಹಬ್ಬಗಳು ಬರ್ತಾನೆ ಇರ್ತವೆ. ಹಳ್ಳಿ ಸೈಡಲ್ಲಿ ಹಬ್ಬ ಆಚರಣೆಗಳು ಮಾಡಲೇಬೇಕು ಪ್ರತಿಯೊಬ್ಬರೂ. ಸೊ ಹಾಗಾಗಿ ಫುಲ್ ಮನೆ ಪೇಂಟಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ವರ್ಷಕ್ಕೊಂದ್ಸಲ ಮಾಡ್ಕೊಂತೀವಿ ಫುಲ್ ಮನೆ ಪೇಂಟಿಂಗು. ಕಿಚನ್ ಆದ್ರೆ ಇಲ್ಲಿ ಇಲ್ಲಿ ಇಷ್ಟು ಮಾತ್ರನೇ ಕ್ಲೀನ್ ಮಾಡ್ಕೋಬೋದಲ್ವ? ಮಂತ್ಲಿ ಮಂತ್ಲಿ ಸುಣ್ಣ ಬಳ್ಕೊಂಡು ನಾವು ವಾರ ಪೂಜೆ ಎಲ್ಲ ಮಾಡ್ಕೋಬೋದು. ಮತ್ತೆ ಇವಾಗ ಹೆಣ್ಮಕ್ಳು ಏಜ್ ಅಟೆಂಡ್ ಮಾಡಿದ್ರೆ ಸತ್ರ ಸೂತಕಗಳು ಪ್ರತಿಯೊಂದು ಇಲ್ಲಿ ನಾವು ಮಾಡಲೇಬೇಕು. ಯಾಕಪ್ಪ ಅಂದ್ರೆ ಹಳ್ಳಿ ಮನೆ ಇದ್ದಾಗ ಅವೆಲ್ಲ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಈ ಮನೇಲಿ ಈ ಅಡುಗೆ ಮನೆ ಮಾತ್ರ ಸುಣ್ಣ ಮಾಡ್ಕೊಂಡಿದ್ದೀವಿ. ಹಾಲಲ್ಲಿ ಮತ್ತೆ ಪಡ್ಸಲಲ್ಲಿ ಮಾತ್ರ ಪೇಂಟಿಂಗ್ ಇದೆ ನಮ್ಮ ಮನೇಲಿ.
ನಾನು ಶಿವಮೊಗ್ಗದಿಂದ ಬಂದೆ. ಸೊ ಅಮ್ಮ ಎಲ್ಲ ಅಳ್ಕೊಂಡು ಕೂತಿದ್ರು, ಅಮ್ಮನಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಎಲ್ಪ್ ಮಾಡಿಕೊಟ್ಟೆ. ಪ್ರತಿ ಟೈಮು ಅಮ್ಮನೇ ಮಾಡ್ಕೊತಾರೆ ಎಲ್ಲನೂ. ನಾವು ಅಪರೂಪಕ್ಕೆ ಯಾವಾಗಲಾರ ಬಂದಾಗ ಎಲ್ಪ್ ಮಾಡಿ ಕೊಡ್ತೀವಿ ಅಷ್ಟೇ. ಸುಮಾರು ಜನ ಕೇಳ್ತಾಯಿದ್ರಿ ತವ್ರ ಮನೆಗೆ ತವ್ರ ಮನೆನಾ ಅಂತ ಹೇಳ್ಬಿಟ್ಟು. ಹೌದು, ನಮ್ಮ ಗಂಡನ ಮನೆ ತವ್ರ ಮನೆ ಎರಡು ಒಂದೇ ಊರು, ಅಕ್ಕಪಕ್ಕನೇ ಮನೆ ಇರೋದ್ರಿಂದವ. ಸೊ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ನಮ್ಮ ಅಮ್ಮನ ಮನೆಯಲ್ಲೇ. ಅಮ್ಮನಿಗೆ ಎಲ್ಪ್ ಕೂಡ ಹಾಗೆ ಮಾಡಿಕೊಡ್ತಾ ಇರ್ತೀನಿ ಯಾವಾಗಲೂ ಬಂದು. ಸುಮಾರು ಜನ ಕೇಳ್ತಾಯಿದ್ರಿ ನಿಮ್ದು ಯಾವ ಊರು ಯಾವ ಊರು ಅಂತ ಹೇಳ್ಬಿಟ್ಟು. ನಾನು ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ ನಮ್ಮದು ಹೊಸದುರ್ಗ ಅಂತ ಹೇಳ್ಬಿಟ್ಟು. ಆದರೂ ಕೇಳ್ತಾನೆ ಇದ್ದೀರಾ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಈ ಮನೆ ಚೆನ್ನಾಗಿಲ್ಲ, ನಗರದಲ್ಲಿ ಮನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮನೆ ಹೆಂಗಿದ್ರೇನು, ಮನಸ್ಸು ಫಸ್ಟು ಶುದ್ಧವಾಗಿರಬೇಕು, ಅದು ಯಾರಿಗೇ ಆಗಿರಲಿ. ನಮ್ಮ ಮನೆ ನಮಗೆ ತುಂಬ ಚೆನ್ನಾಗೇ ಇದೆ.